ಶ್ರೀ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿ ಚಿಕ್ಕಬಳ್ಳಾಪುರ ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಹಾಗೂ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಸ್ಥಾಪಕ ಅಧ್ಯಕ್ಷರಾದ ಜನಸೇವಕ ಶ್ರೀ ಸಿ ವಿ ವಿರವರ ನೂರ ಒಂಬತ್ತನೇ ಜಯಂತಿ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿಕ್ಕಬಳ್ಳಾಪುರದ ಸಿ ವಿ ವಿ ಕ್ಯಾಂಪಸ್ನಲ್ಲಿ. ಈ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಬಯಸುವವರು ಶ್ರೀ ಕೆ ವಿ ನವೀನ್ ಕಿರಣ್, ಅಧ್ಯಕ್ಷರು, ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿ ಚಿಕ್ಕಬಳ್ಳಾಪುರ. ಎಲ್ಲ ಸದಸ್ಯರು, ಆಡಳಿತಾಧಿಕಾರಿಗಳು, ಪ್ರಾಂಶುಪಾಲರು, ಮುಖ್ಯಸ್ಥರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿ ಚಿಕ್ಕಬಳ್ಳಾಪುರ ಹಾಗೂ ಸಿವಿವಿ ಮತ್ತು ಕೆವಿಎನ್ಕೆ ಅಭಿಮಾನಿಗಳು ಚಿಕ್ಕಬಳ್ಳಾಪುರ.